ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಪ್ರಸ್ತುತ ತುಂಗಭದ್ರಾ ಜಲಾಶಯ ನೀರಿನ ಮಟ್ಟ ಮತ್ತು ಒಳಹರಿವು ಎಷ್ಟಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್. ಕರ್ನಾಟಕ ವಾಟರ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಇನ್ಫಾರ್ಮೇಷನ್ನಿಂದ ಈ ಮಾಹಿತಿಯನ್ನು ತಿಳಿಸಲಾಗುವುದು.
ತುಂಗಭದ್ರಾ ಜಲಾಶಯ ನೀರಿನ ಮಟ್ಟ ಒಂದು ಸಾವಿರ ಆರುನೂರ ಮೂವತ್ತ್ಮೂರು ಅಡಿಯನ್ನು ಹೊಂದಿರುತ್ತದೆ. ಪ್ರಸ್ತುತ ಇವತ್ತಿನ ತುಂಗಭದ್ರಾ ಜಲಾಶಯ ಮಟ್ಟ
ಒಂದು ಸಾವಿರ ಐದುನೂರ ತೊಂಬತ್ತೊಂಬತ್ತು ಪಾಯಿಂಟ್ ಆರು ಆರು ಅಡಿಗೆ ನೀರು ಏರಿಕೆ ಆಗಿದೆ. ಗರಿಷ್ಠ ಜಲಾಶಯ ಸಾಮರ್ಥ್ಯ ನೂರ ಐದು ಪಾಯಿಂಟ್ ಏಳು ಎಂಟು ಟಿ ಎಂ ಸಿಯನ್ನು ಹೊಂದಿರುತ್ತದೆ. ಇದಕ್ಕೆ ಪ್ರಸ್ತುತ ಜಲಾಶಯ ಸಾಮರ್ಥ್ಯ ಇಪ್ಪತ್ತೊಂದು ಪಾಯಿಂಟ್ ಸೊನ್ನೆ ಒಂಬತ್ತು ಟಿ ಎಂ ಸಿಗೆ ನೀರು ಏರಿಕೆ ಕಂಡಿದೆ. ಇವತ್ತಿನ ನೀರಿನ ಒಳಹರಿವು ತುಂಗಭದ್ರಾ ಡ್ಯಾಮ್ ವಾಟರ್ ಇನ್ಫ್ಲೋ ಏಳು ಸಾವಿರ ಒಂಬೈನೂರ ಐದು ಕ್ಯೂಸೆಕ್ಗಳು ಮತ್ತು ನೀರಿನ ಹೊರಹರಿವು ಇನ್ನೂರ ನಲವತ್ತಾರು ಕ್ಯೂಸೆಕ್ಗಳು. ಒಟ್ಟಾರೆಯಾಗಿ ತುಂಗಭದ್ರಾ ಜಲಾಶಯ ಮಟ್ಟ ಪ್ರಸ್ತುತವಾಗಿ ಒಂದು ಸಾವಿರ ಐದುನೂರ ತೊಂಬತ್ತೊಂಬತ್ತು ಪಾಯಿಂಟ್ ಆರು ಆರು ಅಡಿ ಇದೆ.
ಇಂತಹ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.